ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನೆಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಮನುಷ್ಯ ಯಾರಿರ್ತಾರೆ ಅವರು ಆ ಕುಟುಂಬದಲ್ಲೇ ಹುಟ್ಟಿರ್ತಾರೆ ಮೊದಲು, ನಂತರ ಸತ್ತೋಗ್ಬಿಟ್ಟಿರ್ತಾರೆ. ಮತ್ತೆ ಪುನಃ ಅದೇ ಕುಟುಂಬದಲ್ಲಿ ಹುಟ್ಟಿದ್ರೆ ಆ ಮನುಷ್ಯನಿಗೆ ಯಾವ ಲಕ್ಷಣ ಇರುತ್ತೆ? ಅವರೇ ಅವರನ್ನ ನಾನು ಇದೇ ಕುಟುಂಬದಲ್ಲಿ ಮೊದಲು ಹುಟ್ಟಿದ್ದೆ, ಈಗ ಹುಟ್ಟಿದ್ದೀನಿ ಅಂತ ಪತ್ತೆ ಮಾಡ್ಕೊಳ್ಳೋದು ಹೇಗೆ? ಅಥವಾ ಅನ್ಯ ಕುಟುಂಬದ ಸದಸ್ಯರು ಯಾರಿರ್ತಾರೆ ಅವರು ಇವರು ಈ ಕುಟುಂಬದಲ್ಲಿ ಮೊದಲು ಹುಟ್ಟಿದ್ದಾರೆ ಅಂತ ಪತ್ತೆ ಮಾಡೋದು ಹೇಗೆ? ಅದ್ರ ಬಗ್ಗೆ ವಿಡಿಯೋದಲ್ಲಿ ತಿಳಿಯೋಣ. ವೆರಿ ಕ್ಯೂರಿಯಾಸಿಟಿ ಇರ್ತಕ್ಕಂಥದ್ದು ಈ ವಿಷಯ ಎಲ್ಲರಿಗೂ ಸಾಮಾನ್ಯವಾಗಿ ತಿಳಿಲಿಕ್ಕೆ ಬಯಸ್ತಾರೆ. ಯಾರ ಬಗ್ಗೆ ತಿಳಿದಿದ್ರು ತನ್ನ ಬಗ್ಗೆ ತಾನು ತಿಳಿಲಿಕ್ಕೆ ತುಂಬ ಕುತೂಹಲ ಇದ್ದೇ ಇರುತ್ತೆ, ಅದಿರಲೇಬೇಕು. ಈ ವಿಡಿಯೋದ ವಿಷಯಕ್ಕೆ ಬರೋದಾದ್ರೆ, ಯಾರು ಪೂರ್ವದಲ್ಲಿ ಮೊದಲೇ ಹುಟ್ಟಿರ್ತಾರೆ ಅವ್ರ ನಂತರ ಸತ್ತೋಗಿರ್ತಾರೆ, ಅವರೇ ಅದೇ ಕುಟುಂಬದಲ್ಲಿ ಹುಟ್ಟಿದ್ರೆ ಅದಕ್ಕೆ ಪಿತೃಗಳು ಹುಟ್ಟಿದ್ದಾರೆ ಅಂತ ಕರೆಯಲಾಗತ್ತೆ. ಯಾರು ಮೊದಲು ಅವ್ರ ಕುಟುಂಬದಲ್ಲಿ ಹುಟ್ಟಿದ್ರು ಅವ್ರ ನಂತರದ ಸತ್ತೋಗಿ ಆ ಮನೆಯಲ್ಲಿ ಹುಟ್ಟಿದ್ರೆ ಏನಾಗುತ್ತೆ, ಅವರು ಪಿತೃಗಳಾಗ್ತಾರೆ. ಆ ಪಿತೃಗಳು ಅವ್ರ ಮನೆಯಲ್ಲಿ ಹುಟ್ಟಿದ್ದಾರೆ, ಅವರ ಕುಟುಂಬದವ್ರು ಇವ್ರು ಮೊದಲು ಹುಟ್ಟಿದ್ರು ಇದು ಮನೆಯಲ್ಲಿ ಹುಟ್ಟಿದ್ದಾರೆ ಅಂತ ತಿಳಿಯುವುದು. ಈಗ ಮನುಷ್ಯ ಸ್ವಯಂ ಆಗಿರ್ಬೋದು ಅಥವಾ ಕುಟುಂಬದ ಸದಸ್ಯರಾಗಿರ್ಬೋದು, ಕೆಲ ಅಂಶಗಳನ್ನ ಅನುಸರಿಸಿ ತಿಳಿತಕ್ಕಂಥ ಮಾಧ್ಯಮ ಇದು. ಹಾಗಾದ್ರೆ ಯಾವ ಮಾಧ್ಯಮ ಅದು? ಆ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಸದಸ್ಯ ಆದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಗಮನಿಸಿ, ಆ ಜೀವ ಆ ಊರು, ಗ್ರಾಮ, ನಗರ, ಪಟ್ಟಣ, ಪ್ರದೇಶ, ಯಾವುದೇ ಸ್ಥಳ, ಕಾಡಿನಲ್ಲಾಗಿರ್ಬೋದು, ಬೆಟ್ಟದಲ್ಲಾಗಿರ್ಬೋದು, ಮರಳುಗಾಡಿನಲ್ಲಾಗಿರ್ಬೋದು, ಪರ್ವತ ಶ್ರೇಣಿ ಆಗಿರ್ಬೋದು, ಕಲ್ಲುಗಾಡಿನಲ್ಲಾಗಿರ್ಬೋದು, ಯಾವುದೇ ಊರಾಗಿರ್ಬೋದು, ಯಾವ್ಯಾವ ಊರಲ್ಲಿ ಆ ಜೀವ ಹುಟ್ಟಿರುತ್ತೆ ಆ ಜಾಗದ ಸಂಬಂಧಪಟ್ಟಂತೆ ಅದಕ್ಕೆ ಬೇಸರ ಆಗೋದಿಲ್ಲ. ಒಂದು ಇದು ಯಾವುದು, ಅದು ಮರಳುಗಾಡೆ ಆಗಿರಲಿ, ಆ ಜಾಗದಲ್ಲಿ ಅದು ಪುನಃ ಮತ್ತೆ ಅಲ್ಲಿ ಹುಟ್ಟಿದ್ರೆ ಅದಕ್ಕೆ ಬೇಸರ ಆಗೋದಿಲ್ಲ. ಮಣ್ಣಾಗಿರ್ಲಿ, ಗಿಡ ಪರ್ವತದ್ದು, ಕಲ್ಲಿಂದು. ಈಗ ನಾನು ಏನೇನು ಹೇಳ್ದೆ ಅಲ್ಲಿ ಯಾವ ಜಾಗದಲ್ಲಿ ಯಾವ ಮನುಷ್ಯ ಮೊದಲು ಹುಟ್ಟಿದ್ದ ಮತ್ತು ಹುಟ್ಟಿದ್ದಾರೆ, ಅವ್ರಿಗೆ ಬೇಜಾರಾಗೋದಿಲ್ಲ. ಆ ಮನೆ ಕುಟುಂಬದಲ್ಲಿ ಸುಖ ಇರುತ್ತೋ ದುಃಖ ಇರುತ್ತೋ, ಅನುಕೂಲ ಇರುತ್ತೋ ಅನಾನುಕೂಲ ಇರುತ್ತೋ, ಯಾವ ಸ್ಥಿತಿಯಲ್ಲೂ ಕೂಡ ಅದು ಎಲ್ಲರೊಂದಿಗೂ ಒಂದುಗೂಡಿ ನಡೆಯುತ್ತದೆ ಜೀವ. ಈ ಲಕ್ಷಣ ತಗೊಳ್ಳಿ ಮೊದಲು. ಎಂಥದ್ದೇ ಸಂದರ್ಭದಲ್ಲಿ ಅದಕ್ಕೆ ಆ ಊರಲ್ಲಿ ನಾನು ಇಲ್ಲಿ ಯಾಕೆ ಹುಟ್ಟಿದ್ದೆ ಅನ್ನೋ ಪ್ರಶ್ನೆನೇ ಬರೋದಿಲ್ಲ ಅದರಲ್ಲಿ. ಏಕೆಂದ್ರೆ ಅದು ಎರಡನೇ ಸಾರಿ ಮೂರನೇ ಸಾರಿ ಆಯ್ಕೆ ಆಗಿರ್ಬೋದು. ಅದು ಸ್ವಯಂ ಆಯ್ಕೆಯನ್ನು ಮಾಡ್ಕೊಂಡಿರೋ ಕಾರಣ ಆಯ್ಕೆ ಯಾವಾಗ ಮಾಡ್ಕೋತಾರೆ ಯಾರಾದ್ರೂ ಅವ್ರಿಗೆ ಇಷ್ಟ ಇದ್ರೇನೆ ಆಯ್ಕೆ ಮಾಡ್ಕೊಳ್ಳೋದು, ಇಷ್ಟ ಇಲ್ದೇನೆ ಆಯ್ಕೆ ಮಾಡ್ಕೊಳ್ಳೋದಿಲ್ಲ. ಈಗ ಮನೆಯಲ್ಲಿ ಅವ್ರು ಹುಟ್ಟಿದ್ದಾರೆ ಅಂದ್ರೆ ಅವ್ರಿಗೆ ಇಷ್ಟ ಇತ್ತು, ಅವ್ರು ಕಾಯ್ತಾ ಕೂತಿದ್ರು, ಮತ್ತಲ್ಲಿ ಹುಟ್ಟಿದ್ದಾರೆ ಅಂತ ಅರ್ಥ. ಅವ್ರಿಗೊಂದು ಬೇಜಾರಾಗೋದಿಲ್ಲ. ಎರಡನೇದಾಗಿ ಕುಟುಂಬದ ಸದಸ್ಯರು ಯಾರೇ ಇರಲಿ ಅವರೊಂದಿಗೆ ಎಷ್ಟು ಜನ ಇದ್ರೂ ಅವ್ರ ಜೊತೆ ಒಡನಾಟ ಚೆನ್ನಾಗಿರುತ್ತೆ. ಅವರು ಹೊಸದಾಗಿ ಹೊಸಬ್ರು ಹುಟ್ಟಿರ್ತಾರೋ ಹಳೊಬ್ರು ಹುಟ್ಟಿರ್ತಾರೆ, ಯಾರು ಹುಟ್ಟಿದ್ರು ಹೇಗೆ ಹುಟ್ಟಿದ್ರು ಕುಟುಂಬದವರಾಗಲಿ, ದೊಡ್ಡಪ್ಪ ಚಿಕ್ಕಪ್ಪ 5 ಜನ 10 ಜನ ಸಂಬಂಧಿಕರು, ಅಣ್ಣ ತಮ್ಮಂದಿರು, ಬಂಧು ಬಳಗ, ಎಷ್ಟು ಜನ ಅವ್ರ ಮನೆಯಲ್ಲಿದ್ರು ಕಡಿಮೆ ಜನ ಇದ್ರೂ ಕೂಡ ಎಲ್ಲರ ಜೊತೆಗೆ ಹೊಂದಾಣಿಕೆ. ಯಾರ ಜೊತೆಗೂ ಕೂಡ ಒಂದು ಮನಸ್ತಾಪ, ಬಾಂಧವ್ಯ, ಜಗಳ, ಗಲಾಟೆ, ಘರ್ಷಣೆ, ಆ ಒಂದು ಪಿತೂರಿ, ಹಾನಿ ಮಾಡ್ದಕ್ಕಂಥ ಇಂಥ ಯಾವ ವಿಭಾಗದ ಪ್ರಶ್ನೆನೇ ಬರೋದೇ ಇಲ್ಲ. ಇದು ಎರಡನೇ ಲಕ್ಷಣ. ಮೂರನೇ ಲಕ್ಷಣ ಇದ್ದಂತಹ ಪಕ್ಷದಲ್ಲಿ ಅವರ ಮನೆಯಲ್ಲಿ ಇರ್ತಕ್ಕಂಥ ಆಸ್ತಿ ಪಾಸ್ತಿ ಏನಿದೆ ಅದು ಎಂತಹದ್ದೇ ಸಂದರ್ಭದಲ್ಲೂ ಕೂಡ ಮಾರಾಟ ಆಗೋದಿಲ್ಲ, ಜೀವ ಮಾರಾಟ ಮಾಡೋದಿಲ್ಲ, ಉಳಿಸುತ್ತೆ. ಪೂರ್ವದಲ್ಲಿ ಸಂಪಾದನೆ ಮಾಡಿದ್ದು ಅದು ನಾನಾಗಿರ್ಬೋದು ಅಥವಾ ಬೇರೆ ಅವರ ಅಜ್ಜ. ಈಗ ಒಬ್ಬ ತಾತ ಸುತ್ತೋಗ್ಬಿಟ್ಟಿದ್ದಾರೆ, ಅಜ್ಜ ಇದ್ದಾರೆ, ಅಪ್ಪ ಇದ್ದಾರೆ. ಈಗ ತಾತ ಉಟ್ಕೊಂಡಿರ್ತಾರ ಮನೆಯಲ್ಲಿ, ಅದರ ಅರ್ಥ ಏನು? ನಾನು ಸಂಪಾದನೆ ಮಾಡಿದ್ದು, ಅವ್ರು ಸಂಪಾದನೆ ಮಾಡಿದ್ದ ಆಸ್ತಿ ಉಳಿದಿರುತ್ತಲ್ಲ, ಪಿತ್ರಾರ್ಜಿತ ಬಂದಿರ್ತಲ್ವ. ಆ ಕಾರಣದಿಂದ ಎಂತಹದ್ದೇ ಸಂದರ್ಭ ಆದಂತಹ ಪಕ್ಷದಲ್ಲೂ ಕೂಡ ಆ ಜೀವಗಳು ಅನ್ಯ ಕಾರ್ಯಗಳನ್ನ ಮಾಡಲು ತೊಡಗುತ್ತವೆಯೇ ವಿನಃ ಯಾವುದೇ ಕಾರಣಕ್ಕೂ ಆ ಕುಟುಂಬದ ಆಸ್ತಿಯನ್ನ ಎಂದೂ ಮಾರಾಟ ಆಗೋದಿಲ್ಲ. ಬೇರೆಯವರಿಗೆ ಯಾವುದು ಪಾಲೋಗಿ ಮಾರಾಟ ಮಾಡ್ತೀವಿ ಅಂದ್ರೆ ಬಿಡೋದಿಲ್ಲ. ಬೇಕಾದ್ರೆ ನಮ್ಮ ಕೋರ್ಟ್ಗಳಲ್ಲಿ ನೋಡಿ ಎಷ್ಟೆಷ್ಟು ಕೇಸ್ ಇರ್ತಾವ. ಏನಾದ್ರು ಅಣ್ಣ ತಮ್ಮಂದಿರು ಜಗಳಾಡ್ಕೊಂಡು ಆ ಸಂದರ್ಭದಲ್ಲಿ ಯಾವುದೇ ಕಾರಣ ಆಗಿರ್ಬೋದು, ತಂತ್ರ ಮಂತ್ರ ಇತ್ಯಾದಿ, ಆಸೆ ದುರಾಸೆ ಏನ್ ಬೇಕಾರಾಗಿರ್ಬೋದು, ಆ ಕಾರಣಕ್ಕೆ ಕುಟುಂಬದ ಆಸ್ತಿಯನ್ನ ಹೊರಗಿನವರಿಗೆ ಮಾರ್ತೀನಿ ಅಂತಂದ್ರೆ ಬಿಡೋದಿಲ್ಲ ಜೀವ. ಇದು ಮೂರನೇ ಲಕ್ಷಣ ಆಯ್ತು. ನಂತರದಲ್ಲಿ ಇದ್ದಂತಹ ಪಕ್ಷದಲ್ಲಿ ಗಮನಿಸಿ, ಯಾವುದೇ ಕಾರಣಕ್ಕೂ ಕುಟುಂಬ ವರ್ಗದ ಯಾವ ಸದಸ್ಯನನ್ನು ಯಾವ ರೂಪದಲ್ಲೂ ಹಾಳಾಗಲು ಬಿಡೋದಿಲ್ಲ. ಏಕೆಂದರೆ ಅದು ಜೀವ, ಬಲಿತ ಜೀವ, ನುರಿತ ಜೀವ, ಒಂದು ರೀತಿಯಾಗಿ ತಜ್ಞ ಜೀವ, ತತ್ವಜ್ಞಾನಿಯಂತೆ ತಿಳುವಳಿಕೆ ಇರ್ತಕ್ಕಂಥ ಜೀವ. ಅದರಿಂದಾಗಿ ಒಂದು ಧಾರ್ಮಿಕ ಸಂಪತ್ತು ಅಂದರೆ ಆ ಯಾವ ಹಿರಿಯ ಜೀವ ಇರುತ್ತೆ ಅದರ ಕರ್ತವ್ಯ ಆಗಿರುತ್ತೆ ಕುಟುಂಬ ವರ್ಗದ ಯಾರನ್ನು ಕೂಡ ಹಾಳಾಗ್ಲಿಕ್ಕೆ ಬಿಡದೇ ಇರ್ತಕ್ಕಂಥದ್ದು ಯಥಾಶಕ್ತಿಮತಿ. ಅದೇ ಅದರ ಧರ್ಮ. ಅದರಿಂದಾಗಿ ಅದು ಮೊದಲು ಹುಟ್ಟಿದ್ದು ಆ ಕುಟುಂಬದಲ್ಲಿ ಹುಟ್ಟುವ ಕಾರಣ ಯಾರನ್ನ ಹಾಳಾಗ್ಲಿಕ್ಕೆ ಬಿಡೋದಿಲ್ಲ ಅಷ್ಟು ಸುಲಭವಾಗಿ. ಬೇಕಾದ್ರೆ ನೀವು ಎಷ್ಟೆಷ್ಟು ಉದಾಹರಣೆಗಳು ಸಿಗ್ತಾವೆ. ಯಾರಾದ್ರೂ ಮನೆ ಬಿಟ್ಟು ಹೋಗಿರ್ತಾರೆ, ಹುಡುಗರು ಸವಾಸ ಮಾಡ್ಕೊಂಡಿರ್ತಾರೆ, ಡ್ರಿಂಕ್ಸ್ ಇಸ್ಪಿಟ್ ಮಾಡ್ತಾ ಇರ್ತಾರೆ, ಹೋಗ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ವಯಸ್ಸಿಗೆ ಬಂದ ಹುಡುಗ ಮೀಸೆ ಬಂದಿದ್ದೀವನಿಗೆ ಇವನಿಗೆ ಎತ್ತರ ಬೆಳೆದಿದ್ದಾನೆ ಅಂತ ನೋಡೋದಿಲ್ಲ, ಸಿಕ್ಕಿದ್ದನ್ನು ತಗೊಂಡು ಹೊಡ್ಕೊಂಡು ಹೊಡ್ಕೊಂಡು ಮನೆ ಕರ್ಕೊಂಡು ಬರ್ತಾರೆ. ಯಾರು ಯಾರ ಮನೆಯವ್ರು ಇರ್ತಾರೆ, ಮನೆಯ ಸದಸ್ಯರು ಹಿರಿಯವ್ರು ಯಾರು ಇರ್ತಾರೆ, ಒಬ್ಬ ಮಗ ದಾರಿ ತಪ್ಪೋಗಿದ್ದ, ಕುಡ್ಕೊಂಡು ಹೋಗಿದ್ದ, ಕುಡಿಯೋಕೆ ಹೋಗಿದ್ದ, ಫ್ರೆಂಡ್ಸ್ ಜೊತೆ ಪ್ರವಾಸ ಮಾಡೋಕೆ ಹೋಗಿದ್ದ, ಪಾರ್ಟಿ ಮಾಡೋಕೆ ಹೋಗಿದ್ದ, ಅಲ್ಲಿಗೆ ಹೋಗಿದ್ದ ಇಲ್ಲಿಗೆ ಹೋಗಿದ್ದ ಅಂತ ಗೊತ್ತಾಯ್ತು ಅಂತ ಇಟ್ಕೊಳ್ಳಿ. ಅವ್ರ ಮನೇಲಿ ವೆಹಿಕಲ್ ಇದ್ರೆ ವೆಹಿಕಲ್ಲು, ಕಾಲಿದ್ರೆ ಅವೇ ಯಂತ್ರ. ಹೋದ್ ಕಡಲೆ ಹೋಗಿ ಫ್ರೆಂಡ್ಸ್ ಇದ್ದಾರೆ, ನೆಂಟರಿದ್ದಾರೆ, ಅವರಿದ್ದಾರೆ, ಇವರಿದ್ದಾರೆ, ಏನು ಕೇಳೋದಿಲ್ಲ. ಕೋಲ್ ಸಿಗ್ಲಿಲ್ವೋ ಕೊನೆಗೆ ಕೈಯೇ ಆಯ್ದ ಹೊಡ್ಕೊಂಡು ಕರ್ಕೊಂಡು ಬರ್ತಾರೆ. ಇವ್ರನ್ನೇನು ನೋಡ್ತೀರಾ, ಅವ್ರವರೇ. ನೀವೇ ಏನಾದ್ರು ವಿಡಿಯೋ ನೋಡ್ತಿದ್ರೆ ನೀವೇ ಆ ಲಕ್ಷಣ ನಿಮಗಿದ್ರೆ. ಕುಟುಂಬ ವರ್ಗದ ಯಾವುದೇ ಸದಸ್ಯನನ್ನು, ಮಕ್ಕಳು, ದೊಡ್ಡವರು, ಸ್ತ್ರೀ ಪುರುಷರು, ಮದುವೆ ಆಗಿರೋರು ಆಗದೆ ಇರೋರು, ವಯಸ್ಸಾಗಿರೋ ವಯಸ್ಸಾಗದೇ ಇರೋರು, ಯಾರೇ ಆದಂತಹ ಪಕ್ಷದಲ್ಲೂ ಕೂಡ ದಿಕ್ಕು ತಪ್ಪಲು ಬಿಡೋದಿಲ್ಲ. ಯಾವುದು ಸಕಾರಾತ್ಮಕ ಆಚರಣೆ ಬಿಟ್ಟು ನಡೆಯಲು ಬಿಡೋದಿಲ್ಲ. ಬದಲಿಗೆ ಧಾರ್ಮಿಕ ನಿಯಮಾದಿಗಳಲ್ಲಿ ಸಕಾರಾತ್ಮಕವಾಗಿಯೇ ನಡೀಬೇಕು ಆ ಜೀವ. ಆಗಿದ್ದಂತಹ ಪಕ್ಷದಲ್ಲಿ ಅದಕ್ಕೆ ಶ್ರೇಯಸ್ಕರ. ಓ, ಅದಕ್ಕಷ್ಟೊಂದು ಬುದ್ಧಿ ತಿಳುವಳಿಕೆ ಇಲ್ಲ, ಏನು ಆಸೆ ಇತ್ತು ಹುಟ್ಟಿದ್ರೆ, ಇದೊಂದು ಸಂದರ್ಭ ಇದ್ರೆ, ಈಗ ಆ ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ಹುಟ್ಟಿತ್ತು, ಆ ಸಂದರ್ಭದಲ್ಲಿ ಆ ಕುಟುಂಬದಲ್ಲಿ ಅವ್ರಿಗೆ ವಂಚನೆ ಮಾಡಿದ್ರು, ಅದರ ಲೆಕ್ಕಾಚಾರಕ್ಕೋಸ್ಕರ ಏನಾದರೂ ಹುಟ್ಬಿಟ್ಟಿದ್ರೆ ಇದನ್ನು ಸ್ವಲ್ಪ ತಗೋಬಿಡೋಣ. ಅವರು ಪಾಸಿಟಿವ್ ಆಗಿ ಹುಟ್ಟಿದ್ರೆ ಈ ಲಕ್ಷಣಗಳೆಲ್ಲ ಇರ್ತಾವೆ. ಮತ್ತು ಕುಟುಂಬದ ಅಭಿವೃದ್ಧಿ ಶ್ರೇಯಸ್ಕರ. ಯಾವುದೇ ಜಮೀನಾಗಲಿ, ಯಾವುದೇ ಒಂದು ಬಿಸ್ನೆಸ್ ಆಗಲಿ, ಆ ಕಾರ್ಯಗಳನ್ನು ಮಾಡಲಿಕ್ಕೆ ಅದು ಹಿಂಜರಿಯೋದಿಲ್ಲ ಸಕಾರಾತ್ಮಕವಾಗಿ ಹುಟ್ಟಿದ್ರೆ. ಯಾವುದೇ ರೀತಿಯಾದಂಥ ವ್ಯವಹಾರಗಳಲ್ಲಿ ದುಡುಕಿ ನಿರ್ಧಾರವನ್ನು ತಗೊಳ್ಳೋದು, ಹಾಳು ಮಾಡೋದು, ನಷ್ಟ ಮಾಡೋದು, ಇದು ಯಾವುದೂ ಮಾಡೋದಿಲ್ಲ. ನಿರಂತರವಾಗಿ ಅಂಥ ಕಾರ್ಯಕ್ಷೇತ್ರದಲ್ಲಿ ಮನಸ್ಸಿನಿಂದ ಆಚರಣೆ ಮಾಡ್ಕೊಂಡು ನಡೀತಾ. ಇದು ಅವರು ಪೂರ್ವ ಜನ್ಮದಲ್ಲಿ ಆ ಮನೆಯಲ್ಲೇ ಹುಟ್ಟಿದ್ರೆ ಮತ್ತು ಊರು ಬಿಟ್ಟು ಹೋಗೋದಿಲ್ಲ, ಮನೆ ಬಿಟ್ಟು ಹೋಗೋದಿಲ್ಲ, ಕುಟುಂಬ ಸದಸ್ಯರನ್ನು ಬಿಟ್ಟು ಹೋಗೋದಿಲ್ಲ. ಜೀವ ಎಲ್ಲಿದ್ರೂ ಕೂಡ ಮನೆ ಎಲ್ಲ ಜನಗಳ ಜೊತೆಗೆ ಇರುತ್ತೆ. ಅದು ಪೂರ್ವಜನ್ಮದ ಕನೆಕ್ಟಿವಿಟಿ ಇದ್ರೆ ಆ ರೀತಿಯಾಗಿ ಇರ್ತಾರೆ. ಇದು ಸಕಾರಾತ್ಮಕ. ನಂತರದಲ್ಲಿ ನಕಾರಾತ್ಮಕವಾಗಿ ತಗೊಳ್ಳೋದಾದ್ರೆ ಅವ್ರದ್ದು ಆಸ್ತಿ ಕಿತ್ಕೊಂಡಿರ್ತಾರೆ, ಹಣ ಕಿತ್ಕೊಂಡಿರ್ತಾರೆ, ಮೋಸ ಮಾಡಿರ್ತಾರೆ, ಅವ್ರನ್ನೇ ಕೊಲೆ ಮಾಡ್ಬಿಟ್ಟಿರ್ತಾರೆ. ಅವ್ರೇನು ಮಾಡ್ತಾರೆ, ಅದೇ ಮನೇಲಿ ಹುಟ್ತಾರೆ, ಅವ್ರ ಮಕ್ಳಾಗೆ ಹುಟ್ತಾರೆ. ಹೆಣ್ಮಕ್ಳಾಗಾದ್ರೂ ಹುಟ್ಬೋದು, ಗಂಡು ಮಕ್ಳಾಗ. ಅಯ್ಯೋ, ಗಂಡು ಹೆಣ್ಣಾಗಿ ಹುಟ್ಟಕ್ಕಾಗೋದು, ಹೆಣ್ಣು ಗಂಡಾಗಿ ಹುಟ್ಟಕ್ಕಾಗೋದು 100% ಸಾಧ್ಯ ಇದೆ. ಹಿಂದಿನ ಜನ್ಮದಲ್ಲಿ ಗಂಡಾಗಿದ್ದವ್ರು ಈ ಜನ್ಮದಲ್ಲಿ ಹೆಣ್ಣಾಗಿರ್ತಾರೆ, ಈ ಜನ್ಮದಲ್ಲಿ ಹೆಣ್ಣಾಗಿದ್ದವ್ರು ಮುಂದಿನ ಜನ್ಮದಲ್ಲಿ ಗಂಡಾಗ್ತಾರೆ. ಅದಕ್ಕೇನಂತೆ ಬದಲಾಗ್ಬೋದು.
ಇಲ್ಲಿ ಅವರು ಉದ್ದೇಶಪೂರ್ವಕವಾಗಿ ಬಂದಿದ್ರೆ, ಲೆಕ್ಕಾಚಾರಕ್ಕೋಸ್ಕರ ಬಂದಿದ್ರೆ, ಆ ಒಂದು ಕಾರಣಕ್ಕೆ ಏನಾಗುತ್ತೆ, ಯಾರು ಪ್ರಾಪರ್ಟಿ ಹಾಳು ಮಾಡಿರ್ತಾರೆ, ಏನು ಹಾನಿ ಉಂಟು ಮಾಡಿರ್ತಾರೆ, ಅಂಥ ಸಂದರ್ಭದಲ್ಲಿ ಇವ್ರು ಶುರು ಮಾಡ್ಕೋತಾರೆ. ಅಕ್ಕ ತಮ್ಮ ಅಣ್ಣ ತಮ್ಮ ಬಂಧು ಬಳಗ ಅದು ಇದು ಅಂತಾಗಿ ಏನಾದ್ರು ಹುಟ್ಟಿರ್ತಾರಲ್ವಾ, ಆ ಸಂದರ್ಭದಲ್ಲಿ ಆ ಮನುಷ್ಯನಿಗೆ ಪ್ರಾಪರ್ಟಿ ನಷ್ಟ ಮಾಡಿದ್ರೆ ಇವ್ರು ಈ ಜನ್ಮದ ಪ್ರಾಪರ್ಟಿ ನಷ್ಟನೇ ಮಾಡೋದು, ಕುಡಿದು ತಿಂದು ಮಜಾ ಮಾಡಿ ಅದನ್ನೆಲ್ಲ ಮೋಸ ಮಾಡಿ ಅತ್ಲಾಗಿ ಮಾರಾಟ ಮಾಡೋದು, ಏನಾದ್ರು ಹೇಗಾದ್ರೂ ಹರಾಜಾಗೋದು, ಏನಾರು ಒಂದು ಮಾಡ್ಬಿಡ್ತಾರೆ. ನಂತರದಲ್ಲಿ ಪ್ರಾಪರ್ಟಿ ಇತ್ಯಾದಿ, ಹಣ ಆಸ್ತಿ ಇತ್ಯಾದಿ ಇಂಥದ್ದೇನಾದ್ರು ಕಿತ್ಕೊಂಡಿದ್ರೆ ಮಾಡಿದ್ರೆ ಅದು ಕಳ್ತನ ಆಗೋಂಗೆ ಮಾಡೋದು ಅಥವಾ ಕಳ್ತನ ಮಾಡ್ಕೊಂಡು ಹೋಗೋದು, ಈ ಥರ ಹಾನಿ ಮಾಡೋದು, ಒಟ್ಟಾರೆಯಾಗಿ ಕುಟುಂಬದ ಸಫಾಯಿ ಮಾಡ್ತಕ್ಕಂಥದ್ದು. ಅವರ ಏಳಿಗೆ, ಕಲ್ಯಾಣ, ಹೆಸರು, ಕೀರ್ತಿ ಏನೇನಿರ್ತದೆಲ್ಲ ಮನೆ ಬಿಟ್ಟು ಓಡೋಗೋದು, ಬೇಡ ಬೇಡದ ಕಾರ್ಯಗಳನ್ನು ಮಾಡೋದು, ಕೆಟ್ಟ ಹೆಸರನ್ನ ತರೋದು ಕುಟುಂಬಕ್ಕೆ, ಇಂತೆಲ್ಲ ಕಾರ್ಯಗಳು ಕೂಡ ಜರುಗ್ತಾವೆ ಜೀವದಲ್ಲಿ. ಅದು ಆ ಮನೆಯಲ್ಲೇ ಮೊದಲೇ ಹುಟ್ಟಿರುತ್ತೆ, ಕೊನೆಗೆ ಹುಟ್ಟಿರುತ್ತೆ. ಆದ್ರೆ ಆ ಮನೆಯಲ್ಲಿ ಇರ್ತಕ್ಕಂತಹ ಎಲ್ಲರೊಂದಿಗೆ ಆ ರೀತಿಯಾದಂಥ ಬಾಂಧವ್ಯ ಇರೋದಿಲ್ಲ. ಯಾರ ಜೀವಕ್ಕೆ ಹಾನಿ ಮಾಡಿರ್ತಾರೆ ಅದರೊಂದಿಗೆ ಕ್ಲ್ಯಾಶಸ್ ಇರ್ತವೆ. ಅದು ಅದಕ್ಕೋಸ್ಕರನೇ ಬಂದಿರುತ್ತಾನೆ. ಹಾಗಾಗಿ ಮನೆಯಲ್ಲಿರ್ತಕ್ಕಂಥ ಸದಸ್ಯರಿಗೆ ಹೇಗೆ ಗೊತ್ತಾ, ಹುಟ್ಟಿನಿಂದಾನೇ ಹೊಂದಾಣಿಕೆ ಬರೋದಿಲ್ಲ. ಹುಟ್ಟಿದ್ದಾಗ್ಲಿಂದಾನೆ ಅಂತ ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಕಂಡ್ರಾಗೋದಿಲ್ಲ. ಜೊತೆಲಿ ಇತ್ತು ಅಂತಂದ್ರೆ ಹೊಡೆದಾಡ್ಬಿಡ್ತಾರೆ. ಅಯ್ಯೋ ಇವ್ರನ್ನ ಸಾಕೋದೇ ಬಲೆ ಕಷ್ಟ ಆಗ್ಬಿಟ್ಟಿದೆ ಅಂತಾರೆ ತಂದೆ ತಾಯಿ. ಆ ಸಂದರ್ಭಕ್ಕೆ ಏನು ಮಾಡ್ತಾರೆ, ಮಗನ ಒಂದು ಹಾಸ್ಟೆಲಿಗೆ ಹಾಕಿದ್ರೆ ಮತ್ತಿನ್ನೊಂದು ಮನೇಲಿ ಇಟ್ಕೋತಾರೆ, ಇಲ್ಲ ಒಂದು ಮನೆಯಲ್ಲಿ ಇಟ್ಕೊಂಡ್ರೆ ಇನ್ನೊಂದು ತಗೊಂಡೋಗಿ ಹಾಸ್ಟೆಲಿಗೆ ಹಾಕ್ತಾರೆ. ಹೀಗೆ ಅದ್ಲು ಬದಲು ಮಾಡ್ಕೋತಾರೆ. ಅವ್ರು ಬೆಳೆವರೆಗೂ ಅವ್ರು ಬಿಡೋದಿಲ್ಲ. ಬೆಳೆದ ನಂತರನೂ ಕೂಡ ನಾನೊಂದು ತೀರ ನೀನೊಂದು ತೀರ, ಅವರು ಹೊಂದಾಣಿಕೆನೇ ಬರೋದಿಲ್ಲ. ಅವ್ರೇನು ಮಾಡ್ತಾರೆ, ಕೊನೆಗೆ ಮಾತುಕತೆನೂ ಇರೋದಿಲ್ಲ, ಆಸ್ತಿ ಪಾಸ್ತಿನಲ್ಲಿ ಹೊಂದಾಣಿಕೆನೂ ತಗೊಳ್ಳೋದಿರೋದಿಲ್ಲ, ಒಂದು ಕಾರ್ಯಗಳನ್ನು ಭಾಗವಹಿಸೋದು, ಒಂದು ಕಾರ್ಯಕ್ರಮದಲ್ಲೂ ಇರೋಲ್ಲ, ಒಂದು ಕುಟುಂಬ ಅನ್ನೋದು ಅವರಲ್ಲಿ ಇರೋದಿಲ್ಲ. ಎಲ್ಲವೂ ಕೂಡ ಒಂಥರ ಡಿವೈಡ್ ಅಂಡ್ ರೂಲ್. ಅವರಲ್ಲೇ ಅವರು ಡಿವೈಡ್ ಮಾಡ್ಕೊಬಿಡ್ತಾರೆ. ಅವರನ್ನ ಅವ್ರ ಕುಟುಂಬದಕ್ಕೆ ಸಂಬಂಧಪಟ್ಟಂತೆ ಅವರನ್ನೇ ಅವರ ಆಳ್ವಿಕೆ ಮಾಡ್ಕೊಳ್ತಾರೆ. ಸಹಬಾಳ್ವೆ, ಹೊಂದಾಣಿಕೆ, ವಿಶ್ವಾಸ ಇದೇನೂ ಇರೋದಿಲ್ಲ. ಇದು ಅವರು ಇನ್ಸಿಡೆಂಟ್ ಅಲ್ಲ, ಇದು ಕೋಇನ್ಸಿಡೆಂಟ್ ಅಲ್ಲ, ಇದು ಇನ್ಸಿಡೆಂಟ್ಲಿ ಅವರು ಉದ್ದೇಶಪೂರ್ವಕವಾಗಿ ಅಲ್ಲಿ ಹುಟ್ಟತಕ್ಕಂಥದ್ದು. ಈ ರೀತಿಯಾಗಿ ಹುಟ್ಟಿದಂಥ ಪಕ್ಷದಲ್ಲಿ ಈ ಥರದ ನಡೆ ನುಡಿ ಬಂದೇ ಆಗುತ್ತೆ. ಅವ್ರ ಮುಖ ಕಂಡ್ರಾಗೋದಿಲ್ಲ ಒಬ್ರಿಗೊಬ್ರು ಪರಸ್ಪರ, ಗಂಡ್ಮಕ್ಳಾದ್ರೂ ಆಗಿರ್ಬೋದು, ಹೆಣ್ಮಕ್ಳಾದ್ರೂ ಆಗಿರ್ಬೋದು. ಅವರು ನೋಡಿದ್ರೆ ಆಗ್ತಾ ಇರಲ್ಲ ಅವ್ರಿಗೆ. ಅಂಥದ್ದೇನಾಗಿದೆ ಮನುಷ್ಯನಿಗೆ ನೋಡಿದ್ರೆ ಆಗದೆ ಇರುವಂಥದ್ದು ಏನು ಮಾಡಿರ್ತಾರೆ ಮಹಾ, ಯಾರು ಹೊಡೆದಾಡ್ದಂಗೆ ಇರ್ತಾರೆ, ಯಾರು ಬೈದಾಡ್ದಂಗೆ ಇರ್ತಾರೆ ಜಗತ್ತಲ್ಲಿ ಅಲ್ವಾ? ಅಂತಂದ್ರೆ ಒಬ್ರನ್ನ ಕಂಡ್ರೆ ಒಬ್ರನ್ನ ಯಾಕಾಗೋದಿಲ್ಲ? ಆ ಥರದ್ದೆಲ್ಲ ಸ್ಥಿತಿ ಉಂಟಾಗ್ಲಿಕ್ಕೆ ಕಾರಣ ಏನು ಹಾಗಾದ್ರೆ ಅಲ್ವಾ? ಪೂರ್ವದೆಲ್ಲ ಇರುತ್ತಲ್ಲ, ನೆನ್ಪಿಟ್ಕೊಂಡಿರ್ತಾರೆ ಅವ್ರು, ನೋಡಿದ ತಕ್ಷಣ ಪತ್ತೆ ಮಾಡ್ತಾರೆ. ಒಂದು ಉದಾಹರಣೆ ಕೊಡ್ತೇನೆ. ಎಷ್ಟೆಷ್ಟೋ ಜನ ಇರ್ತಾರೆ, ಯಾವುದೋ ಒಂದು ಗುಂಪಲ್ಲಿ ಹಲವು ಜನ ಇದ್ರೆ ಹೋದ ತಕ್ಷಣ ಯಾರ್ದಾರ ಜೊತೆ ಒಂದು ಜಗಳ ಮಾಡ್ಕೊಬಿಡ್ತಾರೆ ಯಾರಾದರೂ, ಒಂದು ಚಿಕ್ಕ ಚಿಕ್ಕ ಮಾತಿಗೆ ಕಂಡ್ರೆ ಆಗೋದಿಲ್ಲ. ಅವ್ರ ಗುರ್ತು ಪರಿಚಯನೇ ಇರೋದಿಲ್ಲ, ಅವ್ರು ನೋಡಿದ್ರೂ ಸುಮ್ಮನೆ ಸಿಟ್ಟು ಮಾಡ್ಕೋತಾರೆ, ಉರ್ಕೋತಾರೆ ಅಂತ ಕೋಪ ಮಾಡ್ಕೋತಾರೆ ಅಂತಾರಲ್ವಾ, ಆ ಥರ ಮಾಡ್ಕೋತಾರೆ. ಕಾರಣ ಏನು? ಅವುಗಳಿಗೆ ಪರಿಚಯ ಇರುತ್ತೆ ಮೊದಲೇ ಹಿಂದಿನ ಜನ್ಮದಲ್ಲಿ ಏನಾದ್ರು ಲೆಕ್ಕ ಇರುತ್ತೆ. ಅದಕ್ಕೆ ಅವು ಕಂಡ್ರೆ ಆಗೋದಿಲ್ಲ. ಒಂದು ಕಂಡ್ರೆ ಇನ್ನೊಂದು ಕಂಡ್ರೆ ಗುರ್ತು ಪರಿಚಯನೇ ಇರೋದಿಲ್ಲ. ಅವ್ರ ಜೊತೆ ಏನು ಬಾಯಿ ಬಾಯಿ ಎಲ್ಲ ಏನು ಹಿಂಗೆ ಮಾತುಕತೆ ಆಡೋದು ಏನು ಕೇಳ್ತೀರ ನೀವು? ಹಾಂ, ಅಷ್ಟು ಚಂದ ಇರ್ತಾರೆ. ಯಾಕೆಂದರೆ ಅವ್ರ ಜೊತೆ ಯಾವ್ದು ಲೆಕ್ಕ ಇರೋದಿಲ್ಲ. ಇದೆಲ್ಲ ಲೆಕ್ಕಾಚಾರದ ಕಾರ್ಯಫಲ. ಹಾಗಾಗಿ ಆ ಕುಟುಂಬದಲ್ಲೇ ಅವರು ಹುಟ್ಟಿದಂತಹ ಪಕ್ಷದಲ್ಲಿ ಅವಶ್ಯವಾಗಿ ಅಂತ ಎಲ್ಲ ಜನಗಳ ಜೊತೆಗೆ ಅವರ ಗುಣ, ನಡತೆ, ಸ್ವಭಾವ ಇನ್ನೊಂದು ಮ್ಯಾಕ್ಸಿಮಮ್ ಅವ್ರಿಗೆ ಮುಂಚಿತವಾಗಿ ಆ ಜೀವದ ಇದ್ರ ಬಗ್ಗೆ ಗೊತ್ತಿರುತ್ತಲ್ವಾ, ಅದರಿಂದಾಗಿ ಇದ್ದವರು ಕೂಡ ಅಷ್ಟೇ ಜೀವದೊಂದಿಗೆ ಅಷ್ಟೊಂದು ಅಟ್ಯಾಚ್ಮೆಂಟ್ ಇಟ್ಕೊಂಡಿರ್ತಾರೆ, ಅಷ್ಟೊಂದು ಹೊಂದಾಣಿಕೆ ಇಟ್ಕೊಂಡಿರ್ತಾರೆ. ಅದ್ರ ಜೀವದ ಜೊತೆ ಯಾವುದೇ ಕಾರ್ಯ ಮಾಡಿದ್ರೂ ಕೂಡ ಅಡ್ಜಸ್ಟ್ ಆಗ್ತಾರೆ ಕುಟುಂಬ ವರ್ಗದ ಸದಸ್ಯರೆಲ್ಲರೂ ಕೂಡ ಅದ್ರ ಜೊತೆ. ಯಾಕೆಂದ್ರೆ ಅದು ಪೂರ್ವದಲ್ಲೇ ಹುಟ್ಟು ಬಂದಿರುತ್ತಲ್ಲ, ಜೀವಗಳಿಗೆ ಗೊತ್ತಿರುತ್ತೆ, ಮೇಲ್ನೋಟಕ್ಕೆ ಗೊತ್ತಾಗದಿದ್ರೇನು ಕುಟುಂಬದಲ್ಲಿರ್ತಕ್ಕಂಥ ಎಲ್ಲ ಜೀವಗಳಿಗೂ ಹುಟ್ಟಿರುತ್ತೆ, ಇದು ಮೊದಲೇ ಹುಟ್ಟು ಬಂದಿದ್ದಿದ್ದು, ಮೊದಲೇ ಇದ್ದಿದ್ದು ಅಂತ ಎಲ್ಲ ಮಾತಾಡ್ಕೊಂಡೇ ಬರೋದು. ನಮ್ಮ ಕುಟುಂಬದಲ್ಲಿ ಇಂಥವ್ರು ಹುಟ್ಟಬೇಕು ಅಂತಿದ್ರೆ ಅಲ್ಲಿ ಪೂರ್ವಜರು ಪರ್ಮಿಷನ್ ಕೊಡಬೇಕು, ಅವ್ರು ಕೊಟ್ಟರೆ ಅಲ್ಲಿ ಹುಟ್ಲಿಕ್ಕಾಗೋದು. ಓ, ಹಂಗಾದ್ರೆ ಅವ್ರು ಪರ್ಮಿಷನ್ ಕೊಡ್ದೇನೆ ಅವ್ರು ಇಷ್ಟ ಇಲ್ದೇನೆ ಹುಟ್ತಾರೆ. ಆ ತಂತ್ರ ಮಂತ್ರದ ಆತ್ಮಗಳಿದ್ರೆ ಅವ್ರನ್ನೆಲ್ಲ ತಳ್ಳಿಬಿಟ್ಟಿರ್ತಾರಲ್ಲ ದೂರ, ಅವ್ರನ್ನ ದೂರ ತಳ್ಳಿರ್ತಾರೆ, ಇಲ್ಲ ಅವರನ್ನೇ ಬ್ರೈನ್ ವಾಶ್ ಮಾಡಿರ್ತಾರೆ, ಅಂದರೆ ಬುದ್ಧಿ ಎಲ್ಲ ಕೂಡ ಭ್ರಮಣೆ ಮಾಡಿರ್ತಾರೆ, ಅವ್ರಿಗೇನು ಬೇಕು ಅದನ್ನ ವಿಷಯಗಳನ್ನು ತುಂಬಿರ್ತಾರೆ, ಅವರನ್ನು ತೊಂದರೆ ಕೊಟ್ಟು ಬಾಧೆ ಮಾಡ್ತಾ ಇರ್ತಾರೆ. ಅಂಥ ಜಾಗದಲ್ಲಿ ಅಂಥ ಮನೆಗಳಲ್ಲಿ ದೂಷಿತ ಆತ್ಮಗಳು ಕೂಡ ಹುಟ್ಟುತ್ತಾವೆ. ಯಾರ ಮನೇಲಿ ಪಿತೃ ಜಾಗೃತಿ ಇರಲ್ಲ ಅವ್ರ ಮನೇಲಿ ಬೇರೆಯವ್ರು ಹುಟ್ಟಕ್ಕೆ ಸಾಧ್ಯ ಇದೆ. ಯಾರ ಮನೇಲಿ ಪಿತೃ ಜಾಗೃತಿ ಇರ್ತಾರೆ ಅವ್ರ ಮನೇಲಿ 100% ಅಲ್ಲ, 1000% ಅವ್ರ ಇಚ್ಛೆ ಇಲ್ಲದೆ ಬೇರೆ ಯಾವ ಸದಸ್ಯರು ಕೂಡ ಆ ಮನೆಯಲ್ಲಿ ಆತ್ಮಗಳು ಕೂಡ ಅವ್ರ ಮನೆಯಲ್ಲಿ ಜೀವಾತ್ಮಗಳು ಜೀವ ಪಡೀಲಿಕ್ಕೆ ಸಾಧ್ಯನೇ ಇಲ್ಲ, ಅಸಾಧ್ಯ. ಹಾಗಾಗಿ ಪಿತೃಗಳು ಪರ್ಮಿಷನ್ ಕೊಡಬೇಕು. ಅದಕ್ಕೆ ಪಿತೃದೋಷ ಇದ್ದರೆ ಮಕ್ಕಳಾಗೋದಿಲ್ಲ, ಪಿತೃದೋಷ ಇದ್ದರೆ ಮದುವೆ ಆಗೋದಿಲ್ಲ, ಪಿತೃದೋಷ ಇದ್ದರೆ ಆಸ್ತಿ ಸಿಗೋದಿಲ್ಲ. ಇದಿದೇ ಕಾರಣಕ್ಕೋಸ್ಕರ ಅವ್ರು ಬಿಡೋದಿಲ್ಲ ಅವರಷ್ಟು ಸುಲಭವಾಗಿ. ಹಾಗಾಗಿ ಇದೆಲ್ಲ ಆಚರಣೆಗಳನ್ನು ಆ ಜೀವ ಏನಿರುತ್ತೆ ಅದು ಹಿಂದೆಯಿಂದ ಬಂದಿರೋ ಕಾರಣ ಎಲ್ಲರೂ ಕೂಡ ಹೊಂದಾಣಿಕೆ ಮಾಡ್ಕೋತಾರೆ, ಸಹಬಾಳ್ವೆಯಿಂದ ಇರ್ತಾರೆ, ಒಂದು ಮರ್ಯಾದೆ ಬೆಲೆ ಗೌರವವನ್ನು ಕೊಡ್ತಾರೆ. ಆ ಜೀವ ಕಂಡ್ರೆ ಎಲ್ಲರಿಗೂ ಇಷ್ಟ ಇರುತ್ತೆ, ಎಲ್ಲರ ಜೊತೆಗೂ ಕೂಡ ಹೊಂದಾಣಿಕೆ ಪ್ರೀತಿ ವಾತ್ಸಲ್ಯದಿಂದ ಅದು ಇರುತ್ತೆ. ಅನ್ಯರು ಕೂಡ ಬೇರೆ ಜೊತೆ ಇಲ್ದೋದ್ರೂ ಅದ್ರ ಜೊತೆ ಇರ್ತಾರೆ. ಹೀಗೆ ಆ ಕುಟುಂಬದಲ್ಲಿಯೇ ಪೂರ್ವದಲ್ಲಿ ಹುಟ್ಟಿದ್ರೆ ಅವರ ಮನೆ ಆಸ್ತಿ ಆಗಿರ್ಬೋದು, ವ್ಯವಹಾರಗಳಾಗಿರ್ಬೋದು, ಯಾವುದೇ ಒಂದು ಕಲ್ಚರ್ ಆಗಿರ್ಬೋದು, ಸಂಸ್ಕೃತಿ, ಆಚರಣೆ, ದೈವಿಕ ಆಚರಣೆಗಳು, ಅನ್ಯ ಆಚರಣೆಗಳೇನಿರ್ತವೆ ಅದೆಲ್ಲ ಯಥಾಪ್ರಕಾರವಾಗಿ ಅದು ಮಾಡುತ್ತೆ. ಏನೂ ಅಡೆತಡೆ ಇರೋದಿಲ್ಲ, ಅಡಚಣೆ ಇರೋದಿಲ್ಲ. ಅದಕ್ಕೆ ಒಂದು ಸ್ವಲ್ಪ ಮನಸ್ಸಿಗೆ ಬೇಜಾರು, ನಿರುತ್ಸಾಹ ಈ ಥರ ಏನೂ ಇರೋದಿಲ್ಲ, ಆರಾಮದಾಯಕವಾಗಿ ಮಾಡ್ತಾರೆ. ಈ ಥರದ ಲಕ್ಷಣಗಳು ಯಾರಿಗೆ ಕಂಡು ಬರುತ್ತೆ ನಿಮ್ಮನ್ನು ನೀವು ವಿಶ್ಲೇಷಣೆಯನ್ನು ಮಾಡ್ಕೊಳ್ಳಿ. ಆ ಕುಟುಂಬ ವರ್ಗದಲ್ಲಿಯೇ ಹುಟ್ಟಿದಂತಹ ಪಕ್ಷದಲ್ಲಿ ಆಚರಣೆ ಈ ರೀತಿಯಾಗಿರುತ್ತೆ. ಇನ್ನೂ ಸಾಕಷ್ಟು ಅಂಶಗಳಿದ್ದಾವೆ, ಇನ್ಯಾವತ್ತಾರು ಇನ್ನೊಂದು ವಿಡಿಯೋದಲ್ಲಿ ನೋಡೋಣ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟ ಮಂತ್ರದಂಥ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದು ಸ್ಮಿತಗಳು ಮೈಕಿಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮತ್ತು ಬಾಧೆಗಳನ್ನು ನಿವಾರಣೆ ಮಾಡ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನು ಹಣಕಾಸಿನ ಅರ್ಜನೆಗೆ ಮನೆಯಲ್ಲಿ, ಅಂಗಡಿ ಬಳಿ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ಎರಡು ರೀತಿಯಾಗಿ ಆಯಿಲ್ ಇದೆ, ಎರಡು ರೀತಿಯಾಗಿ ಪೌಡರ್ ಇದೆ. ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದಾಗಿದೆ. ಎರಡು ರೀತಿಯಾಗಿ ಆಯಿಲಲ್ಲಿ ದೇಹಕ್ಕೆ ಬೇರೆ, ತಲೆಗೆ ಬೇರೆ ಆತ್ಮ ಸಮಸ್ಯೆ ಇದ್ದರೆ ನಿವಾರಣೆ ಮಾಡ್ಕೊಳ್ಳಿಕ್ಕೆ ಅನುಕೂಲ ಇದೆ. ರೋಗ ರುಜಿನಿ ಬಂದಿದ್ರು ಕೂಡ ಗುಣ ಆಗ್ತವೆ. ಇದನ್ನು ಬಳಸಿ ನೋಡಿ. ಫೋನ್ ನಂಬರ್ 6364205078, ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡು. ಹಸ್ತ ಸಾಮುದ್ರಿಕ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರದಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ, ಕುಂಡಲಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷ ಕನ್ಸಲ್ಟೇಷನ್ ತೊಗೊಂಡು ನಾವು ಮಾತಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತಾ, ವಿಡಿಯೋ ಇಷ್ಟ ಆದ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.